ಗೈಸ್, ಎಲ್ಲರಿಗೂ ಹಾಯ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಸೊ ಈಗ ನಾವು ಬಂದಿರುವುದು ತುಂಬ ಹಾರರ್ ಆಗಿರುವ ಒಂದು ಬ್ರಿಟಿಷ್ ಸ್ಕೂಲ್ಗೆ ನಾವು ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ನಾನು ಮಾತ್ರ ಬಂದಿಲ್ಲ, ನನ್ನ ಜೊತೆ ನಂದು ಟೀಮ್ ಮೇಟು ಬಂದಿದ್ದಾರೆ. ತಮಿಳ್ ಚಾನಲ್ ನಿಮ್ಗೆಲ್ಲರಿಗೂ ಗೊತ್ತಲ್ವಾ, ರೂಬೆನ್ ರೆಕಾರ್ಡ್ಸ್. ಸೊ ನಮ್ಮದು ತಮಿಳ್ ಚಾನಲ್ ಒಂದು ರನ್ನಿಂಗಲ್ಲಿದೆ. ಸೊ ಆ ಚಾನಲಲ್ಲಿ ನನಗೆ ತುಂಬ ಸಪೋರ್ಟ್ ಆಗಿದ್ದಾರೆ. ಸೊ ಅವರು ನನ್ನ ಜೊತೆ ಈಗ ಬಂದಿದ್ದಾರೆ ಈ ಬ್ರಿಟಿಷ್ ಸ್ಕೂಲ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಸೊ ಗೈಸ್, ನಾವು ಬಂದು ನೈಟ್ ವಿಷನ್ ಆಲ್ರೆಡಿ ಇಲ್ಲಿ ಸೆಟ್ ಮಾಡಿದ್ದೀವಿ, ಫುಲ್ ಎಲ್ಲ ಕವರ್ ಮಾಡೋ ಥರ. ಸೊ ಆಲ್ರೆಡಿ ನಾವು ಇಲ್ಲಿಂದ ಈ ಲೊಕೇಶನ್ಗೆ ಬರುವಾಗ ಏನೇನೋ ಸೌಂಡ್ಸ್ಗಳು, ಅಬ್ನಾರ್ಮಲ್ ಸೌಂಡ್ಸ್ ಎಲ್ಲ ಕೇಳಿಸ್ತಾ ಇದೆ. ಸೊ ಓಕೆ, ನಾವು ಬಂದು ಈ ವಿಡಿಯೋ ಬಂದು ತುಂಬ ಫಾಸ್ಟಾಗಿ ಹೋಗುತ್ತೆ. ಸೊ ಬಂದು ಎಲ್ಲರೂ ಸ್ಕಿಪ್ ಮಾಡಬೇಡ ವಿಡಿಯೋನ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ನಮ್ಮದು ಟೀಮ್ಮೇಟ್ನ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ. ಅವ್ರ ಹೆಸರು ಬಂದು ರಾಜ್ ಅಂತ. ಅವರು ಒಂದು 2-3 ಮಾತು ಹೇಳ್ತಾರೆ, ಅದಾದಮೇಲೆ ನಾವು ಹೊರಗಡೆ ಹೋಗೋಣ, ಓಕೆನಾ? ಬೇಗ ಬೇಗ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ.
ಹಾಯ್ ಗೈಸ್, ನನ್ನ ಹೆಸರು ರಾಜ ಅಂತ. ನೀವು ಆಲ್ರೆಡಿ ನನಗೆ ತಮಿಳ್ ಚಾನಲಲ್ಲಿ ನೋಡಿರ್ತೀರ, ಇವಾಗ kannada ಚಾನಲ್ಗೆ ಬಂದಿದ್ದೀನಿ. ಇಲ್ಲಿ ಈ ಹಾರರ್ ಪ್ಲೇಸ್ಗೆ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿದರು. ಇದು ನಂದು ಫಸ್ಟ್ ವೀಡಿಯೋ ಕನ್ನಡದಲ್ಲಿ. ಸೊ ಈ ಪ್ಲೇಸ್ ಹೆಂಗಿದೆ ನೋಡೋಕ್ಕೆ ಸ್ವಲ್ಪ ಹಾರರಾಗಿ ಐತೆ. ಎಕ್ಸ್ಪ್ಲೋರ್ ಮಾಡಿ ನೋಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಆದಷ್ಟು ಬೇಗ ವೀಡಿಯೋ ಫಿನಿಶ್ ಮಾಡಿಕೊಂಡು ಇಲ್ಲಿಂದ ಹೊರಟುಬಿಡೋಣ. ವೀಡಿಯೋ ಒಳಗಡೆ ಹೋಗೋಣ.
ಸೊ ಗೈಸ್, ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅಲ್ಲೆಲ್ಲ ನೋಡಿದ್ರೆ ಮನೆಗಳಿದ್ದಾವೆ, ಓಕೆನಾ? ಸೊ ಇಲ್ಲಿ ನಮಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಪರ್ಮಿಷನ್ ಇಲ್ಲ. ಸೊ ನಾನು ಪಿಚ್ ಬ್ಲ್ಯಾಕಲ್ಲಿ ಈಗ ಒಳಗಡೆ ಹೋಗ್ತಾ ಇದ್ದೀನಿ. ಒಳಗಡೆ ಹೋಗ್ಬಿಟ್ಟು ನಾವು ಎಕ್ಸ್ಪ್ಲೋರ್ ಮಾಡೋಣ, ಸರಿನಾ? ಇಲ್ಲಿ ಲೈಟ್ ಆನ್ ಮಾಡೋದು ಬೇಡ. ಅಲ್ಲೆಲ್ಲ ನೋಡಿ ಮನೆಗಳಿದೆ, ಕಾಣಿಸ್ತಾ ಇದೆಯಾ? ಹುಷಾರು ಬ್ರೋ, ತಲೆ ಹುಷಾರು, ಸೌಂಡ್ ಮಾಡೋದು ಬೇಡ,
ಓಕೆ.
ಓಕೆನಾ? ಫ್ಲಿಕ್ಕರ್ ಆಗ್ತಾ ಇದ್ದೀರಾ? ಓಕೆ. ಸೊ ಗೈಸ್, ಲೊಕೇಶನ್ ಬಂದುಬಿಟ್ಟಿದ್ದೀವಿ. ಬನ್ನಿ, ಕೆಳಗಡೆ ಎಲ್ಲ ನೋಡ್ಕೊಂಡು ಬನ್ನಿ. ಓ ಮೈ ಗಾಡ್, ಫಸ್ಟ್ ಇಲ್ಲಿ ಹೋಗೋಣ. ಸೊ ಗೈಸ್, ಮೇಲೆಲ್ಲ ಬಂದು ನಾನು ಲೈಟ್ ಹೊಡಿಯಲ್ಲ, ಯಾಕೆಂದರೆ ಇಲ್ಲಿ ಮೇಲೆ ನಾವು ಲೈಟ್ ಹೊಡೆದ್ರೆ ಔಟ್ಸೈಡ್ ಹೋಗುತ್ತೆ ಲೈಟು. ಏನು ತಲ ಇದು?
ಕಡ್ಡಿ
ಯೋ, ಏನು ಮಾಡ್ತಾ ಇದೆಯೋ?
ಕಡ್ಡಿ ತಾನೆ, ಅದರಲ್ಲೇನೈತೆ?
ಇಟ್ಬಿಡು ಇಟ್ಬಿಡು ಇಟ್ಬಿಡು. ಬನ್ನಿ ಹಂಗೆ ಹೋಗೋಣ. ಬ್ಲರ್ ಆಗ್ತಾ ಇದೆ ನೋಡು ಕ್ಯಾಮ್ರಾ. ಓ ಮೈ ಗಾಡ್, ಫಸ್ಟ್ ಈ ಕಡೆ ನೋಡೋಣ ಹೋಗಿ.
ಓಕೆ. ಕ್ಲಾಸ್
ಬ್ಲ್ಯಾಕ್ ಬೋರ್ಡೆಲ್ಲ ಇದೆ ನೋಡು.
ಕ್ಲಾಸ್ ಅಟೆಂಡೆನ್ಸ್
ಹಾಂ, ಹಾಕಿ. ಸೊ ಗೈಸ್ ನೋಡಿ ಎಷ್ಟು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗಳು ನಡೀತಾ ಇದ್ದಾವೆ.
ಜಾಸ್ತಿ.
ಮೈ ಗಾಡ್. ಈಗ ನಾವು outside night vision camera fix ಮಾಡಿದ್ದೀವಿ ಅಲ್ವಾ, ಅದರಲ್ಲಿ ಏನಾದರೂ ಕ್ಯಾಪ್ಚರ್ ಆಗುತ್ತೆ ಅಂತ ನಂಬಿಕೆ ಇದೆಯಾ ನಿಮಗೆ?
ಹೌದು, ನೈಟ್ ವಿಷನ್ ನಮಗೆ ಯಾವತ್ತೂ ಕೈ ಕೊಡಲ್ಲ, ಪಕ್ಕ ಕ್ಯಾಪ್ಚರ್ ಆಗುತ್ತೆ.
ಯಾವತ್ತು ಕಾರಣಕ್ಕೋಸ್ಕರನೂ ಮೇಲೆ ಮಾತ್ರ ಲೈಟ್ ಹೊಡಿಬೇಡ ಗೈಸ್, ಯಾಕಂದರೆ ಇದು ಆ್ಯಕ್ಚುಲಿ ಸ್ಕೂಲ್ ಬಂದು ಟಾಪ್ ಎಲ್ಲ ಓಪನ್ ಇದೆ. ನಾವು ಚಿಕ್ಕದಾಗಿ ಒಂದು ಮ್ಯಾಚಸ್ಸು ಬಂದ್ ಮಾಡಿದ್ರೆ ಕೂಡ ಇಲ್ಲಿ ಬಂಗ್ಲಾ, ಇದು ಆ್ಯಕ್ಚುಲಿ ಬಂದು ಬಂಗ್ಲಾ ಥರನೇ ಇದೆ. ಇಲ್ಲಿ ಫುಲ್ಲು ಬಂದು ಔಟ್ಸೈಡು ಆ ಲೈಟ್ ಬಂದು ಫೋಕಸ್ ಆಗುತ್ತೆ. ಅದಕ್ಕೆ ನಾವು ನೋಡಿಕೊಂಡು ಈ ವಿಡಿಯೋ ಬಂದು ಫಾಸ್ಟ್ ಫಾಸ್ಟಾಗಿ ಮಾಡ್ತಾ ಇರೋದು ನಮ್ಮ ಸೇಫ್ಟಿಗೋಸ್ಕರ, ಸರಿನಾ?
ಓಕೆ.
ಸೊ ತುಂಬ ರಿಸ್ಕ್ ತೊಗೊಂಡು ಇಲ್ಲಿಗೆ ನೈಟ್ ವಿಡಿಯೋ ಮಾಡೋಕ್ಕೆ ಬಂದಿದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಬಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. ಓಕೆ, ಹೋಗೋಣ. ನಾನು ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತೀನಿ.
ನಾನು ಎಕ್ಸ್ಪ್ಲೋರ್ ಮಾಡಬೇಕಾ?
ಯೋ ಹುಷಾರು, ಅವಾಗ ಅವಾಗ ಬಂದು ಈ ಕ್ಯಾಮ್ರಾ ಬ್ಲರ್ ಆಗ್ತೈತೆ.
ಆ ಕಡೆಯಿಂದ ಬರುತ್ತೆ, ಆ ಕಡೆ ಔಟ್ ಸೈಡ್.
ಟಾಯ್ಲೆಟ್ ಟಾಯ್ಲೆಟ್
ಹೌದು,
ಅದೇ ಅದೇ ಇರೋ ಒಂದು ನಿಮಿಷ ನೋಡೋಣ. ಓಯ್ಯೋ, ಅಲ್ಲಿ ಹೋಗೋದು ಸ್ವಲ್ಪ ಡೇಂಜರ್ ಅನಿಸ್ತಾ ಇದೆ ನನಗೆ. ಎಲ್ಲ ಗಾಲಿಗೆ ಏನೇನೋ ಬೀಳ್ತಾ ಇದೆ ಅಲ್ವಾ?
ಹೌದು.
ಅಯ್ಯ ಮೈ ಗಾಡ್.
ಈ ಗ್ಯಾಪಲ್ಲಿ ಕೂಡ ಇಲ್ಲೂ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ.
ಹೌದು, ನಾನು ಬೆಳಗ್ಗೆನೇ ಅವತ್ತು ಒಂದು ದಿವಸ ಬಂದು ಡೇ ವ್ಲಾಗ್ ಮಾಡಿದ್ದೀನಿ.
ನೋಡಿದೆ, ವಿಡಿಯೋ ನೋಡಿದೆ.
ಎಷ್ಟು ಕಚ್ಚಡ ಕೆಲಸ ಮಾಡ್ತಾರೆ ಗೊತ್ತಾ ಇಲ್ಲಿ.
ಹೌದು, ಒಬ್ಬೊಬ್ಬರದ್ದು ಮೈಂಡ್ಸೆಟ್ ನಾವು ಚೇಂಜ್ ಮಾಡೋಕ್ಕಾಗಲ್ಲ.
ಹೌದು,
ಅವ್ರ ಮೈಂಡ್ಸೆಟ್ ಹೆಂಗಿದೆ ಅದು ಅವ್ರಿಗೆ ಬಿಟ್ಟಿದ್ದು.
ಹೇಳೋಕ್ಕಾಗಲ್ಲ.
ಓ, ಇಲ್ಲೂ ಪಾರ್ಟಿ ಮಾಡಿದ್ದಾರೆ, ಕಬಾಬ್ ಪಾರ್ಟಿ, ಕಬಾಬ್ ಪಾರ್ಟಿ.
ಹೌದಲ್ವಾ? ಫುಲ್ಲು ನೋಡು, ಎಲ್ಲ ಬಂದು ಎಣ್ಣೆ ಹೊಡೆಯೋರು ಬರ್ತಾರೆ ಅಲ್ವಾ ಇಲ್ಲಿ, ಅವರೇ ಮಾಡಿರೋದೆಲ್ಲ ಈ ಕೆಲಸ.
ಓ, ಫುಲ್ಲು ಬಿರಿಯಾನಿ ಅದು ಇದು. ಹೌದು, ಇಂಥ ವರ್ಕು, ಡ್ರಾಯಿಂಗು, ರೈಟಿಂಗು,
ಆ್ಯಕ್ಚುಲಿ ಇಲ್ಲ, ಆ್ಯಕ್ಚುಲಿ ನಾನೇನು ಹೇಳ್ತಾ ಇದ್ದೀನಿ ಗೈಸ್, ಆ್ಯಕ್ಚುಲಿ ಬಂದು ಈ ಸ್ಕೂಲ್ನ ಬಂದು ಚೆನ್ನಾಗಿ ಡೆವಲಪ್ ಮಾಡಿರ್ಬೋದು. ಸೊ ಎಲ್ಲರೂ ಬಂದು ಒನ್ಸ್ ಇದು ಅಬಂಡೆಂಟ್ ಆಗಿಬಿಟ್ರೆ ಎಲ್ಲ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ನು ಬಂದು ಆ ಜಾಗದಲ್ಲಿ ನಡೀತಾ ಇದ್ದಾವೆ. ಇದು ಸ್ಕೂಲ್ ಮಾತ್ರ ಅಂತಲ್ಲ, ಅದು ಮನೆಗಳಾದ್ರೂ ಸರಿ, ಮತ್ತು
ಫ್ಯಾಕ್ಟ್ರಿಗಳು.
ಯಾವುದು ಜಾಗ ಆದ್ರೂ ಸರಿ ಗೈಸ್, ಈ ಥರ ಅಬಂಡೆಂಟ್ ಜಾಗಗಳಿದ್ದರೆ ಯಾವನು ಬಿಡಲ್ಲ. ಬಂದು ಆ ಜಾಗದಲ್ಲಿ ಫಸ್ಟು ಕಚಡ ಕೆಲಸ ಮಾಡಿಬಿಡ್ಬೇಕು, ಅದೇ ಅವ್ರ ಮನಸ್ಸಲ್ಲಿ ಇರೋದು.
ಸೊ ಈಗ ಬಂದು ನಾವು ಏನು ಕಮ್ಯುನಿಕೇಷನ್ ಮಾಡಲ್ಲ, ಏನು ಮಾಡಲ್ಲ, ಓಕೆನಾ?
ಜಸ್ಟ್ ಪ್ಲೈನಾಗಿ ಎಕ್ಸ್ಪ್ಲೋರಿಂಗ್ ಮಾಡೋದು.
ಸೊ ಜಸ್ಟ್ ಒಂದು ಬ್ಲೈಂಡಾಗಿ ಎಕ್ಸ್ಪ್ಲೋರ್ ಮಾಡೋಣ. ಯಾಕೆಂದರೆ ನೈಟ್ ವಿಷನಲ್ಲಿ ನಮ್ಮದು ಸುಮಾರು ವೀಡಿಯೋಸಲ್ಲಿ ಬಂದು ಬೇಜಾನ್ ಕ್ಯಾಪ್ಚರ್ಸ್ಗಳಾಗಿದ್ದಾವೆ. ಸೊ ಅದಕ್ಕೆ ನಾವು ಅದಕ್ಕೆ ಗೈಸ್ ನಾವು ಬಂದು ನೈಟ್ ವಿಷನ್ನ ನಂಬ್ಕೊಂಡು ಈಗ ಔಟ್ಸೈಡ್ ಒಂದು ನೈಟ್ ವಿಷನ್ ಇಟ್ಟಿದ್ದೀವಿ.
ಹೌದು, ನೈಟ್ ವಿಷನ್ ನಮಗೆ ಕೈ ಕೊಡಲ್ಲ.
ಇಲ್ಲಿ ಒಳಗಡೆ ಬಂದು ನಾವು ಚಿಕ್ಕ ಟಾರ್ಚಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀವಿ, ಸರಿನಾ?
ಹ್ಞೂ,
ಯಾಕಂದರೆ ಇದು ಪ್ಲೇಸೇ ಬಂದು ತುಂಬ ಭಯಂಕರವಾಗಿರುತ್ತೆ. ಆಲ್ರೆಡಿ ಬಂದು ನಾನು ಸ್ಟೋರಿ ಹಾಕಿದ್ದೀನಿ, ನೀವೆಲ್ಲರೂ ನೋಡಿರ್ತೀರ ಈ ಜಾಗದಲ್ಲಿ ಏನಾಗಿದೆ ಅಂತ. ಸೊ ಎಲ್ಲರಿಗೂ ಬಂದು ಈಗ ಗೊತ್ತಾಯ್ತಲ್ವಾ? ಸೊ ಹಂಗೆ ಬಂದು ಫಸ್ಟ್ ಒಂದು ಗ್ಲಾನ್ಸ್ ಮಾತ್ರ ನೋಡಿಬಿಟ್ಟು ನಾವು ಬೇಗ ಹೊರಟೋಗೋಣ. ಏನು
ಓಕೆ.
ಈಗ ಆ್ಯಕ್ಚುಲಿ ಬಂದು ನಾವು ಬಂದಿರೋದು ಟೈಮೇ ಸರಿ ಇಲ್ಲ.
ಹೌದು.
ಸೊ ಗೈಸ್, ಇವತ್ತು ಅಮಾವಾಸ್ಯೆ.
ಅಮಾವಾಸ್ಯೆನಾ? ಅಮಾವಾಸ್ಯೆನಾ?
ಹೌದು, ಅದಕ್ಕೆ ಬೇಗ ಬೇಗ ಎಕ್ಸ್ಪ್ಲೋರ್ ಮಾಡಿ, ಯಾಕೆಂದರೆ ನಮ್ಮ ಸೇಫ್ಟಿ ನಮಗೆ ಇಂಪಾರ್ಟೆಂಟ್ ಅಲ್ವಾ?
ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕು.
ಹೌದು, ಇಲ್ಲಿ ನೋಡಿ ಫ್ರೆಶ್ ಆಗಿದೆ ಬಾಟ್ಲು.
ಹೌದು, ಜಸ್ಟ್ ಬಂದು ಹೋಗಿದ್ದಾರೆ.
ಹಾಂ, ಜಸ್ಟ್ ಬಂದೋಗಿದ್ದಾರೆ.
ಆದಷ್ಟು ನಾವು ಬೇಗ ಹೋಗ್ಬೇಕು ಇಲ್ಲಿಂದ.
ಹೌದು,
ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗ್ಬೇಕು.
ಈ ಮೇಲೆಲ್ಲ ಓಪನ್ ಇದೆ ಗೈಸ್.
ಫುಲ್ಲು ಒಡೆದಾಕಿದ್ದಾರೆ.
ನಾನು ಬಂದು ಲೈಟೆಲ್ಲ ಮೇಲೆ ಹೊಡೆಯಲ್ಲ.
ಇದನ್ನು ಫ್ರೆಶ್ ಇದೆ, ಇದು ಫ್ರೆಶ್ ಇದೆ.
ಕೊಕೋ ಕೋಲಾ ಬಾಟ್ಲು
ಈ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಎಲ್ಲ ಇರಲ್ಲ ಅಲ್ಲ.
ಆ ಥರ ಯಾವುದಿಲ್ಲ.
ಫ್ಲೋರ್ ಇತ್ತು, ಆದರೆ ಒಡೆದು ಚಿತ್ರೀಕರಣ ಮಾಡಿದ್ದಾರೆ.
ಇದೆಲ್ಲ ಸ್ಟೆಪ್ಸ್ ಇತ್ತು ಮೊದಲು.
ಸ್ಟೆಪ್ಸ್ ಇತ್ತು, ಆದರೆ ಕಾಣ್ತಾ ಇದೆ.
ಹಾಂ, ಹೌದು.
ಅಲ್ಲಿಂದ ಹೋಗಿ ಅಲ್ಲಿ ಮೇಲೆ ಹೋಗ್ಬೇಕು. ಮೇಲೆ ಹಚ್ಚಿದ್ರೆ ನಾವು ಮೇಲೆ ಏನಾದರೂ ನೋಡೋಕೆ ಚಾನ್ಸ್ ಇರುತ್ತೆ, ಆದರೆ ಚಾನ್ಸ್ ಕೊಟ್ಟಿಲ್ಲ.
ಇಲ್ಲಿ ಬಂದು ಆ್ಯಕ್ಚುಲಿ ತುಂಬ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗಳು ನಡೀತಾ ಇದ್ದಾವೆ, ಅದಕ್ಕೆ. ಓಕೆ,
ಜಾಸ್ತಿ ಇಲ್ಲೀಗಲ್ ಆ್ಯಕ್ಟಿವಿಟೀಸ್.
ಹೌದು ಸರಿ ಬನ್ನಿ.
90% ನಾವು ಹೋಗೋ ಜಾಗದಲ್ಲಿ ಇಲ್ಲೀಗಲ್ ಆ್ಯಕ್ಟಿವಿಟೀಸೇ ಜಾಸ್ತಿ ಕಾಣ್ತಾ ಇದೆ
ಹೌದು, ಅದೇ ಜಾಸ್ತಿ ಇದ್ದಾವೆ ನೋಡಿ.
ಜಾಸ್ತಿ. ಮತ್ತು ಈ ಕಲರ್ ಕಲರ್ ಡ್ರಾಯಿಂಗು, ಹೆಸರು ಬರೆಯೋದು.
ಹಾಂ, ಹೌದು.
ಈ ರೂಮ್ ನೋಡ್ಬಿಟ್ಟಿದ್ದೀವಿ ಅಲ್ವಾ?
ಅದು ನೋಡಾಯ್ತಲ್ಲ. ಇಲ್ಲೇ ಹೋಗಿ, ಇಲ್ಲೇ ಹೋಗಿ.
ಇದೆಲ್ಲ ನೋಡಾಯ್ತು ಅನಿಸುತ್ತೆ.
ಹಾಂ, ಇದು ನೋಡಾಯಿತು.
ನೋಡಾಯ್ತಲ್ವಾ?
ನೋಡಾಯ್ತು, ನೋಡಾಯ್ತು.
ಇವಾಗ ಇದು ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ನಾವು ನೆಕ್ಸ್ಟ್ ಟೈಮ್ ಬರುವಾಗ ಪ್ರಾಪರಾಗಿ ಕಮ್ಯುನಿಕೇಷನ್ ಎಕ್ವಿಪ್ಮೆಂಟ್ಸ್ ಎಲ್ಲ ತೊಗೊಂಡು ಬರಬೇಕು.
ಹೌದು, ಇವಾಗ ಸುಮ್ಮನೆ ಗ್ಲ್ಯಾನ್ಸ್ ಬಂದಿದೆ.
ಸುಮ್ಮನೆ ಗ್ಲ್ಯಾನ್ಸ್ ಇದು, ಯಾಕೆಂದರೆ ಡೌಸಿಂಗ್ ರಾಡ್ಸು ನಮಗೆ ಈ ವಿಡಿಯೋ ನಾವು ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ಔಟ್ಸೈಡ್ ನಾವು ಒಂದು ನೈಟ್ ವಿಷನ್ ಫಿಕ್ಸ್ ಮಾಡಿದ್ದೀವಿ, ಓಕೆನಾ?
ಹೌದು ಹೌದು, ಸೂಪರ್.
ಅದರಲ್ಲಿ ಏನಾದರೂ ಕ್ಯಾಪ್ಚರ್ ಆಗಿದ್ರೆ ನೆಕ್ಸ್ಟ್ ಟೈಮ್ ನಾವು ಕ್ಯಾಪ್ಚರ್ ಆದರೆ ನಾವು ನೆಕ್ಸ್ಟ್ ಟೈಮ್ ಬರೋಣ, ಬಂದು ಪ್ರಾಪರಾಗಿ ಎಕ್ವಿಪ್ಮೆಂಟ್ಸ್ ಎಲ್ಲ ತೊಗೊಂಡು ಬಂದು ಕಮ್ಯುನಿಕೇಟ್ ಮಾಡೋಣ.
ಓಕೆ, ಕ್ಯಾಪ್ಚರ್ ಆಗುತ್ತೆ. ಓಕೆ, ಆದರೆ ರೈಟ್.
ಯಾಕೆಂದರೆ ಪ್ರತಿಯೊಂದು ವೀಡಿಯೋಸಲ್ಲಿ ಎಲ್ಲ ಏನಾಗುತ್ತೆ ಅಂದರೆ, ನಾವು ಹೋಗ್ತೀವಿ, ಹೋಗ್ಬಿಟ್ಟು ಸುಮ್ಮನೆ ಬಂದಿದ್ದೀವಿ, ನಿಮ್ಗೆ ಗೊತ್ತಲ್ವ, ಏನು ಕ್ಯಾಪ್ಚರ್ ಆಗಿರಲ್ಲ, ಸುಮ್ಮನೆ ಬಂದಿದ್ದೀವಿ.
ಹೌದು ಹೌದು, ಸುಮ್ಮನೆ time waste.
ಆ ಥರ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ನಾವು ಈಗ ಜಸ್ಟ್ ಒಂದು ಗ್ಲಾನ್ಸ್ ಮಾತ್ರ ನೋಡೋಣ ಅಂತ ಬಂದಿರೋದು.
Okay, right right.
So guys, ಈಗ ಬಂದು ನಾವು ಜಸ್ಟ್ ಒಂದು ಗ್ಲಾನ್ಸ್ ನೋಡೋಕ್ಕೆ ಬಂದಿರೋದು, ನೋಡಿದ್ದೀವಿ, ಓಕೆನಾ? ಸೊ ಇಲ್ಲಿ ಬಂದು ಏನು ಆ್ಯಕ್ಟಿವಿಟೀಸ್ಗಳು ಬಂದು ಒಳಗಡೆ ನಮಗೆ ಏನು ಗೊತ್ತಾಗ್ತಾ ಇಲ್ಲ. ಸೊ ಏನಾದರೂ in case video night vision footages ಬಂದು ನಾನು ಎಡಿಟಿಂಗ್ ಮಾಡುವಾಗ ಚೆಕ್ ಮಾಡ್ತೀನಿ. ಇನ್ ಕೇಸ್ ಏನಾದರೂ ಬಂದು ಅದರಲ್ಲಿ ಕ್ಯಾಪ್ಚರ್ ಆಗಿದ್ದರೆ ನೆಕ್ಸ್ಟ್ ಟೈಮ್ ಪ್ರಾಪರಾಗಿ ಬಂದು ನಾವು ಡೌಸಿಂಗ್ ರಾಡ್ಸು ಮತ್ತು K2 metre ಈ ಥರ ಎಕ್ವಿಪ್ಮೆಂಟ್ಸ್ ಎಲ್ಲ ತೊಗೊಂಡು ಬಂದು ನಾವು ಕಮ್ಯುನಿಕೇಟ್ ಮಾಡೋಣ.
With proper equipments.
ಯಾಕೆ ಗಾಳಿ ನೋಡಿ ಒಳಗಡೆನೇ ಹೆಂಗೆ ಬರ್ತಾ ಇದೆ ಗೈಸ್. ಆ ಗಾಳಿನ ಸೌಂಡ್ ಈ ಮೈಕಲ್ಲಿ ರೆಕಾರ್ಡ್ ಆಗುತ್ತೆ ಅನಿಸುತ್ತೆ.
ಹೌದು
ಯಾಕೆಂದರೆ ಇಲ್ಲಿ ಓಪನ್ ಸ್ಪೇಸ್ ಇದೆ, ಎಲ್ಲ ಓಪನ್ ಸ್ಪೇಸು.
ಹೌದು
ಸೊ ನಾವು ಹೆವಿ ರಿಸ್ಕ್ ಇಲ್ಲಿ ತೊಗೊಳಂಗಿಲ್ಲ, ಯಾಕೆಂದರೆ ಬಂದು ಪ್ರತಿಯೊಂದು ಪಬ್ಲಿಕ್ಸು ಮತ್ತು ಬಂದು ಅವ್ರದ್ದೆಲ್ಲ ಓಡಾಡ್ತಾ ಇದ್ದಾರೆ, ಅವರೆಲ್ಲ ಓಡಾಡ್ತಾ ಇದ್ದಾರೆ.
ಹೌದು ಹೌದು, Busy area.
Busy any time activity ಇರುವ ಜಾಗ ಇದು. ಯಾಕೆಂದರೆ ಪಕ್ಕದಲ್ಲಿ ಎಲ್ಲ ಮನೆಗಳಿದ್ದಾವೆ.
ಹೌದು.
ಸೊ ಅದೆಲ್ಲ ನಾವು ಫಸ್ಟು ನೋಡ್ಕೋಬೇಕು.
ಹೌದು.
ಯಾಕೆಂದರೆ ಮತ್ತೆ ನಾವು ಇಲ್ಲಿ ಏನು ಕಳ್ತನ ಮಾಡೋಕ್ಕೆ ಬಂದಿಲ್ಲ, ಸರಿನಾ?
ಹೌದು.
ಜಸ್ಟ್ ನಾವು ನಮ್ಮ ಪ್ಯಾಷನ್ಗೋಸ್ಕರ ಎಕ್ಸ್ಪ್ಲೋರ್ ಮಾಡೋಕ್ಕೆ ಮಾತ್ರ ಬಂದಿರೋದು.
ಹೌದು.
ಸೊ ಅವ್ರು ಏನು ತಿಳ್ಕೊಳ್ತಾರೆ ಅಂದರೆ ಕಳ್ತನ ಮಾಡೋಕ್ಕೆ ಯಾರೋ ಬಂದುಬಿಟ್ಟಿದ್ದಾರೆ ಅಂತ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಸಡನ್ನಾಗಿ ಪೊಲೀಸ್ಗೆ ಫೋನ್ ಮಾಡಿಬಿಡ್ತಾರೆ.
ಹೌದೌದು, ಕರೆಕ್ಟ್.
ಸೊ ಆ ಥರದ್ದು ಬಂದು ಹೆವಿ ರಿಸ್ಕ್ ಇದೆ ಇಲ್ಲಿ.
ಓಹೋ ಹೋ.
ಸೊ ಬಂದು ನಾವು ಈಗ ನೋಡಿದ್ದೀವಿ ಆಲ್ಮೋಸ್ಟ್ ಬಂದು ನಾನು ಎಲ್ಲ ನಿಮಗೆ ತೋರಿಸಿದ್ದೀನಿ ಡೇ ಟೈಮಲ್ಲಿ. ಸೊ ನೈಟ್ ಟೈಮಲ್ಲಿ ಈಗ ಸ್ಪೆಷಲಾಗಿ ತೋರ್ಸೋಕ್ಕೆ ಏನಿಲ್ಲ, ಓಕೆನಾ? ಏನಾದರೂ ಆ್ಯಕ್ಟಿವಿಟೀಸ್ ನಡೆದಿದ್ದರೆ ನಾನು ತೋರಿಸಿರ್ಬೋದು.
ಹೌದು.
ಸೊ ನೈಟ್ ವಿಷನ್ ಚೆಕ್ ಮಾಡ್ತೀನಿ, ಅದರಲ್ಲಿ ಏನಾದರೂ ಕ್ಯಾಪ್ಚರ್ ಆಗಿದ್ದರೆ ನಾನು ಶ್ಯೂರ್ ನಾನು ಬಂದು ನೆಕ್ಸ್ಟ್ ಟೈಮ್ ತಿರ್ಗಾ ಬರ್ತೀನಿ.
ಓಕೆ.
ಅದು ಬಂದು ಈ ವಿಡಿಯೋನಲ್ಲಿ ಶ್ಯೂರಾಗಿ ಹೇಳ್ತೀನಿ, ಓಕೆನಾ?
ಓಕೆ,
ಸರಿ, ಓಕೆ. ಹಂಗೆ ಇನ್ನೊಂದು ಟೈಮ್ ಒಂದು ಗ್ಲಾನ್ಸ್ ನೋಡ್ಬಿಡೋಣ ಗೈಸ್. ಯಾಕಂದರೆ ಬಂದು ಸುಮ್ಮನೆ ಹಿಂಗೆ ಒಂದೇ ರೌಂಡ್ ಬಂದು ಹೋಗೋದು ಬಂದು ಸರಿ ಇರಲ್ಲ. ಇನ್ನೊಂದು ಟೈಮ್ ನಾವು ಹೋಗಿ ನೋಡೋಣ, ಸರಿನಾ? ಹೋಗಿ ನೋಡಿಬಿಟ್ಟು ಏನು ಆ್ಯಕ್ಟಿವಿಟೀಸನ್ನ ಇಲ್ಲ ಅಂದರೆ ಬಂದು ನಾವು ಹೋಗೋಣ. ಸೊ ದಯವಿಟ್ಟು ಏನಾದರೂ ಕ್ಯಾಪ್ಚರ್ ಆಗಿದ್ರೂ ಸರಿ, ಇಲ್ಲ ಅಂದ್ರೂ ಸರಿ, ದಯವಿಟ್ಟು ನಿಮ್ಮ ಸಪೋರ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನಮ್ಮ ಚಾನಲ್ಗೆ ತೋರಿಸಿ ಹಾರರ್ ಕನ್ನಡಿಗ. ಓಕೆ, ನೋಡೋಣ. ಓಕೆ ಓಕೆ, ಸ್ಟೆಪ್ಸ್ ಇದೆ.
ಇಲ್ಲೂ ಸ್ಟೆಪ್ಸ್ ಅಲ್ವಾ?
ಅದೇ ಇಲ್ಲಿ ಬಂದುಬಿಟ್ಟಿದ್ದೀವಿ.
ಮೇಲೆ ಫಸ್ಟ್ ಫ್ಲೋರ್ ಕರೆಕ್ಟಾಗಿದೆ.
ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ಹ್ಞೂ ಓಕೆ,
ಒಂದೇ ರೌಂಡು, ಸರಿನಾ? ಜಾಸ್ತಿ ಟೈಮೆಲ್ಲ ತೊಗೊಳಂಗಿಲ್ಲ, ಒಂದೇ ರೌಂಡು.
ತುಂಬ ರಿಸ್ಕ್ ಬೇರೆ ಇದೆ,
ಒಂದೇ ರೌಂಡ್ ಬಂದು ತೋರಿಸ್ಬಿಟ್ಟು ಹಂಗೆ ಹೋಗ್ಬಿಡೋಣ. ಮೇಲೆಲ್ಲ ಈಗ ನಾವು ಟಾರ್ಚ್ ಹೊಡೆದ್ರೆ ಲೈಟೆಲ್ಲ ಮೇಲೆ ಹಾಂ ಸಿಕ್ಕಾಕೊಳ್ತೀವಿ ಪಕ್ಕ.
ಸಿಕ್ಕಾಕೋತೀವಿ, ರಿಸ್ಕ್ ಬೇರೆ ಆಗುತ್ತೆ. ಇಷ್ಟು ದೂರ ಕಷ್ಟಪಟ್ಟು ಬಂದಿದ್ದೀವಿ, ಏನೋ ಇಲ್ದಿರ ಹೋಗಿದ್ರು ಬೇಜಾರಲ್ವಾ?
ಹೌದು. ಹ್ಞೂ, ಹೌದು. ಇಲ್ಲಿ ಏನೇನೋ ತಪ್ಪು ತಿಳ್ಕೊಳ್ತಾರೆ ಇವರೇ.
ಹ್ಞೂ
ನಾವೆಲ್ಲ ಸುಮ್ಮನೆ ಇಲ್ಲಿ ಬಂದು ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿರೋದು.
ಬಂದಿರೋದು ಸುಮ್ಮನೆ, ಆದರೆ ಇವ್ರ ಮೈಂಡಲ್ಲಿ ಬೇರೆ ಇರುತ್ತೆ.
ಹೌದು.
ಅದು ಅವ್ರ ಮೈಂಡ್ ನಾವು ಚೇಂಜ್ ಮಾಡೋಕ್ಕಾಗಲ್ಲ.
ಹಾಂ, ಬೇರೆ ಏನೇನೋ. ಹೌದು. ಸೊ ಗೈಸ್, ಲಾಸ್ಟ್ ರೈಡ್.
ಗಾಳಿನೇ ಜಾಸ್ತಿ ಹೊಡಿತಾರೆ.
ಹೌದು. ಓಕೆ, ನಾವು ಸೌಂಡಾಗಿ ಕೂಡ ಮಾತಾಡೋಂಗಿಲ್ಲ ಇಲ್ಲಿ.
ಅವರು ಸ್ವಲ್ಪ ಜಾಸ್ತಿ ಮಾತಾಡಿದರೆ ಅಷ್ಟೇ, ನಮ್ಮ ಕತೆ ಮುಗೀತು.
ಹೌದು,
ಆಲ್ರೆಡಿ ನೋಡಾಯ್ತಲ್ಲ.
ನೋಡಾಯಿತು ಅಷ್ಟೇ, ಹೋಗೋದೆ. ಔಟ್ಸೈಡ್ ಹೋಗಿ ಔಟ್ರೋ ಮಾತಾಡ್ಕೊಳ್ಳೋಣ.
ಓಕೆ, ಇಲ್ಲಿಗೆ ಫಿನಿಶ್ ಆಯಿತು.
ಹೋಗೋಣ.
ಎಸ್,
ಸೊ ಗೈಸ್, ಇಲ್ಲಿ ಲೈಟ್ ಆಫ್ ಮಾಡ್ತೀವಿ, ಅಲ್ಲಿ ಹೋಗಿ ಆನ್ ಮಾಡ್ತೀನಿ.
ನಾನು ಇಲ್ಲಿ ತುಂಬ ಎಕ್ಸ್ಪೆಕ್ಟೇಷನಿಂದ ಬಂದಿದ್ದು, ಏನಾದರೂ ಕ್ಯಾಪ್ಚರ್ ಆಗುತ್ತೆ, ಏನಾದರೂ ಅಬ್ನಾರ್ಮಲ್ ಆ್ಯಕ್ಟಿವಿಟೀಸ್ ಆಗುತ್ತೆ ಅಂತ. ಆದರೆ ದುರದೃಷ್ಟವಾಗ ಏನೂ ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಬಂದು ನಾವು ಚೆಕ್ ಮಾಡ್ತೀವಿ. ಇವಾಗ ಟೈಮ್ ಬೀಯಿಂಗ್ ನಾವು ಔಟ್ಸೈಡ್ ಇಟ್ಟಿದ್ದೀವಲ್ಲ ನೈಟ್ ವಿಷನ್, ಅದರಲ್ಲಿ ಏನಾದರೂ ಇನ್ ಕೇಸ್ ಸಿಕ್ಕಿದರೆ ನಾವು ನೆಕ್ಸ್ಟ್ ಟೈಮ್ ಖಂಡಿತ ಇಲ್ಲಿ ಬಂದುಬಿಟ್ಟು ಪ್ಯೂರಾಗಿ ಅದು ಡೌಸಿಂಗ್ ರಾಡ್ಸು, ಕಮ್ಯುನಿಕೇಷನ್ ಮೆಟೀರಿಯಲ್ಸ್ ಎಲ್ಲ ತಗೊಂಬಂದು ನಾವು ಕಮ್ಯುನಿಕೇಟ್ ಮಾಡಿಬಿಟ್ಟು ಇಲ್ಲಿ ಏನಿದೆ ಅಂತ ನಿಮಗೆ ತಿಳಿತೀವಿ ಈ ವಿಡಿಯೋದಲ್ಲಿ. ಸೊ
ಓಕೆ ಗೈಸ್, ಎಲ್ಲರೂ ಈ ವಿಡಿಯೋ ಬಂದು ಎಂಜಾಯ್ ಮಾಡಿದ್ದೀರಾ? ಓಕೆ, ಮರ್ತೋಗ್ಬೇಡ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾರರ್ ಕನ್ನಡಿಗ. ಸೊ ನಾನು ತಮಿಳ್ ಚಾನಲ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ಅದನ್ನು ಹೋಗಿ ಚೆಕ್ ಮಾಡಿ. ವೀಡಿಯೋಸ್ ಎಲ್ಲ ತುಂಬ ಭಯಂಕರವಾಗಿರುತ್ತೆ. ಸೊ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಲ್ಯಾಂಗ್ವೇಜ್ ಅರ್ಥ ಆಗಿಲ್ಲ ಅಂದ್ರೂ ಸರಿ, ಆ ವೀಡಿಯೋಸ್ನ ನೋಡಿ, ತುಂಬ ಹಾರರಾಗಿ ಆ ಫೀಲ್ ಬಂದು ನಿಮ್ಗೆ ಕೊಡುತ್ತೆ. ಅದು ನಾನು ಡ್ಯಾಮ್ ಶೋರಾಗಿ ಹೇಳ್ತೀನಿ. ಸೊ ಓಕೆ, ಸೊ ಈ ವಿಡಿಯೋ ಇಲ್ಲಿನೇ ನಾನು ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care from Broken Horror Kannadiga. Bye bye. Bye.